ಸರ್, ಈಗ ಮೊನ್ನೆಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಎಸ್ ಎಲ್ ವರದಿ ಸರ್ಕಾರದ ಕೈ ಸೇರಿದೆ ಅನ್ನುವಂತ ಮಾಹಿತಿ ಬರ್ತದೆ.
ಎಫ್ ಎಸ್ ಎಲ್ ವರದಿ ಸರ್ಕಾರ ಸೇರಿದೆ ಅನ್ನುವಂಥದ್ದು.
ಏನ್
ಇಲ್ಲ, ಅದು ಇನ್ನೂ ವರದಿ ಬರಬೇಕು. ನಾವು ಹೇಳಿದ್ದೇವೆ ಆದಷ್ಟು ಬೇಗ ಮಾಡಿ. ಯಾಕೆಂದರೆ ಅದು ಒಂದು ಚಾನಲ್ದಲ್ಲಲ್ಲ, ಒಂದೇ ಒಂದು ಚಾನಲ್ಲು ಅಥವಾ ಒಂದೇ ಒಂದು ಕ್ಲಿಪ್ಪಿಂಗ್ ಅಲ್ಲ. ಅಲ್ಲಿ ನಾ ಅದೆಷ್ಟು ಕ್ಲಿಪ್ಪಿಂಗ್ಸು ಅವರು ಸೆಕ್ಯೂರ್ ಮಾಡಿ ಅದನ್ನೆಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ಬರಬೇಕು, ಒಟ್ಟಾರೆ ವರದಿ ಬರಬೇಕು. ಬಂದ ಮೇಲೆ ನಾವು ಅದಕ್ಕೆ
ವರದಿ ಹಂಗಾದ್ರೆ ಕೈ ಸೇರಿಲ್ಲ ಸರ್ ಇನ್ನೂ.
ಅಲ್ಲ, ವರದಿ ಅಲ್ಲಿ ಬಂದಿಲ್ಲ ಸರ್, ಹಾಗೆ ಬಂದಿದೆ ಅಂತ ಒಂದು ಅಷ್ಟು.
ಇಲ್ಲ, ಬಂದಿಲ್ಲ. ವರದಿ ಬಂದ ಮೇಲೆ ಅದಕ್ಕೆ ಇಮಿಡಿಯೇಟ್ ಆ್ಯಕ್ಷನ್ ಮಾಡ್ತೀವಿ. ಅದರಲ್ಲಿ ಏನಿದೆ ಅದು ನಮ್ಗೆ ಗೊತ್ತಿಲ್ಲಲ್ಲ, ಅದು ಬಂದ ತಕ್ಷಣ ಅದರ ಪ್ರಕಾರ ಆ್ಯಕ್ಟ್ ಮಾಡ್ತೀವಿ.
ಸರ್, ಈಗ
ಈಗಾಗಲೇ ಈಗಾಗಲೇ ನಾವು ಏಳು ಜನರನ್ನು ಕರೆಸಿ ಅವರ statement ಗಳನ್ನು ತಗೊಂಡು ವಾಯ್ಸ್ ರೆಕಾರ್ಡ್ ಮಾಡಿ ಅದು ಕಂಪ್ಯಾರಿಸನ್ ಮಾಡ್ತಾರೆ. ಈಗ ಒಂದು ವೇಳೆ ಯಾರನ್ನ ಸಸ್ಪೆಕ್ಟ್ ಮಾಡ್ತಾರೆ ಅವರನ್ನು ಕೂಡ ಈಗಾಗಲೇ ನಾವು ಸೆಕ್ಯೂರ್ ಮಾಡಿ ಅವರ ವಾಯ್ಸ್ ರೆಕಾರ್ಡಿಂಗ್ ಎಲ್ಲ ಮಾಡಿದ್ದಾರೆ. Further investigation F S L report ಬಂದ ಮೇಲೆ ಗೊತ್ತಾಗುತ್ತೆ.
ಸರ್, ಕೆ ಶಿವರಾಮ್ ಅವ್ರದ್ದು ಅಂತ್ಯಕ್ರಿಯೆಗೆ ಛಲವಾದಿ ಮಹಾಸಭಾದಲ್ಲಿ ಅವಕಾಶ ಕೊಡಬೇಕು ಅಂತ ಏನೋ ಪತ್ರ ಬರೆದಿದ್ದಾರಂತೆ ನಿಮಗೆ, ಏನಾದ್ರು ಈ ಬಗ್ಗೆ ತೀರ್ಮಾನ?
ಅದು ಈಗಾಗಲೇ ನಾವು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿದ್ದೇವೆ. ಅವರು ಇವತ್ತು ಬೆಳಿಗ್ಗೆ ಡಿ ಪಿ ಆರ್ನವ್ರ ಜೊತೆ ಮಾತನಾಡಿ ತಿಳಿಸ್ತೇನೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅವರೊಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಛಲವಾದಿ ಮಹಾ ಮಹಾಸ ಮಹಾಸಭಾದವರು, ನಮಗೆ ಅಲ್ಲೇ ಕೊಡಿ ಅಂತೇಳಿ, ಅವಕಾಶ ಮಾಡಿಕೊಡಿ, ಜಾಗ ಕೊಡಿ ಅಂತ. ಅದನ್ನು ಮುಖ್ಯಮಂತ್ರಿಗಳು ಇವತ್ತು ತೀರ್ಮಾನ ಮಾಡ್ತಾರೆ. ಮಧ್ಯಾಹ್ನ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ತಿಳಿಸ್ತಾರೆ. Thank you.
Okay, thank you.